Hello friends, happy Shivaratri. ಇವತ್ತು ಮನೇಲಿ ನಾನು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಸಂಜೆ ಆದಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಪೆಟ್ರೋಲ್ ಖಾಲಿಯಾಗಿತ್ತು. ಸೊ ಪೆಟ್ರೋಲ್ ಬಂಕ್ ಹತ್ರ ಹೋಗ್ಬಿಟ್ಟು ಹಾಕ್ಸ್ಕೊಂಡು ಡಬಲ್ ರೋಡಲ್ಲಿರೋ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಪೆಟ್ರೋಲ್ ಹಾಕ್ಸ್ಕೊಂಡು ಬರುವಾಗ ಆನ್ the ವೇನಲ್ಲಿ ಇನ್ನೊಂದು ಶಿವನ ದೇವಸ್ಥಾನ ಕಾಣಿಸ್ತು. ಸೊ ಇದಕ್ಕೆ ಯಾವತ್ತೂ ಹೋಗಿರಲಿಲ್ಲ, ಸರಿ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ನಾನು, ನನ್ನ ಮಗಳು, ನನ್ನ ಮಗ. ಹಸ್ಬೆಂಡು ಡ್ಯೂಟಿ ಇತ್ತು ಅಂತ ಹೋಗಿದ್ರು. ಅವ್ರಿಗೇನು ರಜೆ ಸಿಕ್ಕಿರಲಿಲ್ಲ, ನನಗೂ ರಜೆ ಇರಲಿಲ್ಲ, ವರ್ಕ್ ಫ್ರಮ್ ಹೋಮ್ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ಒಳಗಡೆ ಇದೆ ದೇವಸ್ಥಾನ, ನನಗೆ ಗೊತ್ತಾಗಲಿಲ್ಲ ಹತ್ರ ಇದೆ ಅಂತ ಅಂದ್ಕೊಂಡೆ. ಬಟ್ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಅನಿಸುತ್ತೆ ಇಲ್ಲಿ ಪ್ರತಿ ವರ್ಷವೂ ಸಹ. ಅಲ್ಲೊಬ್ರು ಆಂಟಿ ಹೇಳಿದರು ನನಗೆ ತುಂಬ ಚೆನ್ನಾಗಿದೆ ಅಂತ. ಸೊ ಪಾಪು, ನಾನು, ನನ್ನ ಮಗಳು ಹೋದ್ವಿ ದೇವಸ್ಥಾನ ನೋಡೋಣ ಅಂತೇಳ್ಬಿಟ್ಟು. ತುಂಬಾ ರಶ್ ಇತ್ತು. ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮುಗಿಸ್ಕೊಂಡು ಬರ್ತಾಯಿದ್ರು. ಅಲ್ಲಿ ಈ ದೇವಸ್ಥಾನಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ವಿಸಿಟ್ ಕೊಟ್ಟರು ಸಹ ತುಂಬಾ ಖುಷಿ ಆಯಿತು. ಅಲ್ಲಿ ಮಕ್ಕಳಿಗೆಲ್ಲ ಸ್ಪೋರ್ಟ್ಸ್ ಸಹ ಇಟ್ಟಿದ್ರು ಮತ್ತು ಅರೇಂಜ್ಮೆಂಟ್ ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲೊಂದು ಶಿವಲಿಂಗ ಫೌಂಟೇನ್, ವಾಟರ್ ಫೌಂಟೇನ್ ಎಲ್ಲ ಇಟ್ಟಿದ್ರು. ನೋಡೋಕ್ಕೂ ಸಹ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನ್ನ ಮಗಳು ಪ್ರತಿಯೊಂದು ವಿಡಿಯೋ ಮಾಡ್ಕೊಳ್ತಾ ಇದ್ಲು ಹೋಗುವಾಗ ಆನ್ the ವೇನಲ್ಲಿ. ಸೊ ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯಿತು. ಅರ್ಚನೆ ಮಾಡಿಸಿದ್ವಿ ನಮ್ಮ ಮನೆಯವ್ರ ಹೆಸರೆಲ್ಲ ಹೇಳ್ಬಿಟ್ಟು. ಅದಾದಮೇಲೆ ನನ್ನ ಮಗಳು ಪಪ್ಪನಿಗೂ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೊಂಡ್ಲು ದೇವ್ರದ್ದು ಪೂಜೆ ಎಲ್ಲ ಮುಗಿದ್ಮೇಲೆ. ಅದಾದಮೇಲೆ ಆನ್ the way ನಮ್ಮ ಮನೆ ಹತ್ರನೇ ಇರೋ ಇನ್ನೊಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ವಿ. ಅದಾದಮೇಲೆ ಪ್ರಸಾದ ತೊಗೊಂಡು ಮನೆಗೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. Thank you.